ನಮ್ಮ ಪೊಲೀಸ್ ತಂಡ ಈ ನಮ್ಮ ಇನ್ಸ್ಪೆಕ್ಟರ್ ಗಡ್ಡೇಕರ್ ಇವರ ನೇತೃತ್ವದಲ್ಲಿ ದಿನಾಂಕ 21/7/2025ರಂದು ಮುಂಬೈಗೆ ಹೋಗಿ ಅವನ ಸದ್ದಾಂ ಮನೆಗೆ ರೇಡ್ ಮಾಡಿದರು. ಕೋರ್ಟಿಂದ ಪರ್ಮಿಷನ್ ತಗೊಂಡು ಅವನ ಮನೆ ಮೇಲೆ ರೇಡ್ ಮಾಡಿದ್ದಾರೆ. ಆವಾಗ ಅವನ ಮನೆಯಲ್ಲಿ 2 ಕೆಜಿ ಗಾಂಜಾ ಸಿಕ್ಕಿತ್ತು ಮತ್ತು ಅವರ ಮಾವ ಅಬ್ದುಲ್ ಮಾಜಿದ್ ಅವರಿಗೆ ದಸ್ತಗಿರಿ ಮಾಡಲಾಗಿತ್ತು. ದಸ್ತಗಿರಿ ಮಾಡಿ ಅವರು ಆರೋಪಿಗೆ ನಮ್ಮ ಹಿಂಡಲ್ಗಾ ಜೈಲಿನಲ್ಲಿ ಇಡಲಾಗಿತ್ತು. ಆದರೆ ಮೇನ್ ಅಕ್ಯೂಸ್ ಇದರಲ್ಲಿ ಸಿಗಲಿಲ್ಲ. ಸೊ ನಮ್ಮ ಅಧಿಕಾರಿ ಆವಾಗ ಕೂಡ ಸಿಗಲಿಲ್ಲ. ಕಂಟಿನ್ಯೂಸ್ ಆಗಿ ಪ್ರಯತ್ನಿಸ್ತಾ ಇದ್ದರು. ಒಂದು ಒಳ್ಳೆ ಸೋರ್ಸ್ ಮುಖಾಂತರ ಮಾಹಿತಿ ಬಂತು, ಈ ಇಸ್ಮಾಯಿಲ್ ಮತ್ತು ಮಾವಾಗೆ ಭೇಟಿ ಮಾಡೋಕ್ಕೆ ಬರ್ತಾ ಇದ್ದಾರೆ ಅಂತ. ಸೊ ನಿನ್ನೆ 21/8/2025ರಂದು ಚಂದಗಢ ಬೆಳಗಾವಿ ರಸ್ತೆಯಲ್ಲಿ ಸೇಮ್ ಪ್ಲೇಸ್ ಡಾಬಾ ಅಲ್ಲಿ 2 ಕಾರ್ನಲ್ಲಿ ಇಬ್ಬರು ಬರ್ತಾ ಇದ್ರು. ಅವರಿಗೆ ನಮ್ಮ cyber crime police station inspector Shri BR Gaddekar ಮತ್ತು ಅವರ ತಂಡ ಈ ಕಾರ್ ಇಂಟರ್ಸೆಪ್ಟ್ ಮಾಡಿ ಚೆಕಿಂಗ್ ಮಾಡಿದ್ದಾಗ to our surprise there are other force members. Prathamesh ಇವನು ಮಹಾರಾಷ್ಟ್ರದವನು, ಕೊಲ್ಹಾಪುರದವನು, ತೇಜಸ್ ವಜಾರೆ ಇವನು ಹುಕ್ಕೇರಿ ತಾಲೂಕು ಬೆಳಗಾವಿದವನು, ಶಿವಕುಮಾರ್ ಅಸಾಬೆ ಇವನು ಕೊಲ್ಹಾಪುರ ಮಹಾರಾಷ್ಟ್ರದವನು ಮತ್ತು ರಂಜಾನ್ ಜಮಾದಾರ್ ಇವನು ಸಾತಾರ ಮಹಾರಾಷ್ಟ್ರದವನು. ಒಟ್ಟು 6 ಜನ ಅದರಲ್ಲಿ ಸಿಕ್ಕಿದ್ದಾರೆ. ಇವರಿಂದ 42.73 kg ಗಾಂಜಾ ನಮಗೆ ಸಿಕ್ಕಿದೆ. ಅದರ ಜೊತೆಗೆ 10 ಮೊಬೈಲ್ ಫೋನ್ಸ್, ಒಂದು ಮಚ್ಚು, ಒಂದು ವೇಯಿಂಗ್ ಮಷಿನ್, 4,000 ಕ್ಯಾಶ್ ಮತ್ತು ಈ 2 ಕಾರ್, ಸ್ವಿಫ್ಟ್ ಕಾರ್ ಮತ್ತು ಒಂದು ವಾಗನಾರ್ ಕಾರ್ ಮತ್ತು ಒಂದು ಸರ್ಜಿಕಲ್ ಬ್ಲೇಡ್ ಕೂಡ ಇತ್ತು ಇವರ ಹತ್ರ, ಅದು ಪಾಕೆಟ್, ಗಾಂಜಾದು ಪಾಕೆಟ್ ಓಪನ್ ಮಾಡೋಕ್ಕೆ. ಇಷ್ಟು ಸಾಮಾನು ಜಪ್ತು ಮಾಡಲಾಗಿದೆ. ಸೊ ಈ ಒಂದೇ continuation of case crime number 55/25ನಲ್ಲಿ total 9 accused arrest ಆಗಿದ್ದಾರೆ. 50 kg 452 gram ganja seize ಮಾಡಲಾಗಿದೆ. 13 ಮೊಬೈಲ್ ಫೋನ್ಸ್ ನಮ್ಮ ಹತ್ರ ಸಿಕ್ಕಿದೆ. 2 ಕಾರ್, ಒಂದು ಮೋಟಾರ್ ಸೈಕಲ್ ಮತ್ತು 11 ಬೇರೆ ಐಟಮ್ಸ್ ಇಲ್ಲಿವರೆಗೆ ಸಿಕ್ಕಿದೆ. ಇನ್ನುವರೆಗೆ ನಮ್ಮ ನಗರದಲ್ಲಿ ಮಾಡಿದ ರೋಡ್ ರೇಡ್ಸ್ಗಳಲ್ಲಿ ಇದು ಬಿಗ್ಗೆಸ್ಟ್ ರೇಡ್ ಇದೆ ನಮಗೋಸ್ಕರ. ಮತ್ತು ಲಾಸ್ಟ್ ಟೈಮ್ ನಾವು ನಿಮಗೆ ಹೇಳಿದ್ದೀವಿ, ಒಂದು ಕೇಸ್ನಲ್ಲಿ ಮಿಡಲ್ ಮ್ಯಾನ್ ನಮಗೆ ಸಿಗ್ತಾ ಇದ್ದಾರೆ ಅಂತ. So this time we have been able, ಈ ಬೆಳಗಾವಿ ನಗರಕ್ಕೆ ಸಪ್ಲೈ ಮಾಡೋನು ಮೇನ್ ಮಾಸ್ಟರ್ ಮೈಂಡ್ ಯಾರಿದ್ದಾನೆ ಅಂದರೆ ಈ ಇಸ್ಮಾಯಿಲ್ ಅಲಿಯಾಸ್ ಸದ್ದಾಮ್. ಅವನು ನಮ್ಮ ಕೈಯಲ್ಲಿ ಸಿಕ್ಕಿದ್ದಾನೆ. ಅವನು ಮಧ್ಯಪ್ರದೇಶ್ ಮತ್ತು ಒಡಿಸ್ಸಾಯಿಂದ ಈ ಗಾಂಜಾ ತಗೊಂಡು ಬರ್ತಾ ಇದ್ದಾನೆ. ಅದರ ಜೊತೆಗೇನೆ ನಮ್ಮ ಊರಕ್ಕೆ ಹೆರಾಯಿನ್ ಸಪ್ಲೈ ಪುಣೆ ಮತ್ತು ಮುಂಬೈಯಿಂದ ಆಗ್ತಾ ಇದೆ ಅಂತ ನಮಗೆ ಗೊತ್ತಾಗಿದೆ ಮಾಹಿತಿ. ಗಣೇಶ ಹಬ್ಬ ಮುಗಿದ ಮೇಲೆ ಇದೇ ತಂಡ ಈ ಕೆಲಸ ಕಂಟಿನ್ಯೂ ಮಾಡ್ತಾರೆ. ಬರೋ ದಿನಗಳಲ್ಲಿ ಈ ಸೋರ್ಸ್ ಎಲ್ಲಿಂದ ಉತ್ಪಾದನೆ ಆಗ್ತಾ ಇದೆ ಅಲ್ಲಿವರೆಗೆ ನಾವು ಹೋಗಿ ರೇಡ್ ಮಾಡಿಕೊಂಡು will try to cut supply of narcotic products to Belagavi city. ಈ ಎಲ್ಲ ತಂಡಕ್ಕೆ ನಾವು ದೊಡ್ಡ ಕ್ಯಾಶ್ ರಿವಾರ್ಡ್ ಡಿಕ್ಲೇರ್ ಮಾಡ್ತಾ ಇದ್ದೀವಿ. ಹಾಗೇನೆ ಏನೇನು CM medal ಆಗಲಿ, DG disc ಆಗಲಿ, ಆ ಎಲ್ಲ ರಿವಾರ್ಡ್ಗಳಿಗೆ ಕೂಡ ನಾವು ಈ ಒಳ್ಳೆ ಕೆಲಸಕ್ಕಾಗಿ ಅವರಿಗೆ ನಾವು ರೆಕಮೆಂಡ್ ಮಾಡ್ತೀವಿ.
ಸರ್, ಇವನು ಪೂರ್ತಿ ಮಾಸ್ಟರ್ ಮೈಂಡ್ ಸರ್ ಈತ?
Yes, he is the main man he was the main mastermind was making the supply. ಮತ್ತು ಬೇರೆ ಬೇರೆ ವಿಚಾರ ನಮಗೆ ಗೊತ್ತಾಗ್ತಾ ಇದೆ ಇದರಿಂದ. ಇವನು ಯಾರ ಹುಡುಗರಿಗೆ ಬಳಸ್ತಾ ಇದ್ದ ಡಿಸ್ಟ್ರಿಬ್ಯೂಷನ್ಗಾಗಿ ಮತ್ತು ಸಪ್ಲೈಗಾಗಿ, ಅವರು ಈಗ ಕೆಲವರು ನಮ್ಮ ಜಿಲ್ಲೆನಲ್ಲಿ ಇವನಿಗೆ ಓವರ್ಟೇಕ್ ಮಾಡ್ತಾ ಇದ್ದಾರೆ. ಅವರು ನೇರವಾಗಿ ಮಧ್ಯಪ್ರದೇಶ, ಒಡಿಸ್ಸಾಗೆ ಹೋಗಿ ನೇರವಾಗಿ ಸಪ್ಲೈ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಇವರದ್ದು ಇಂಟರ್ ಗ್ಯಾಂಗ್ ರೈವಲ್ರಿ ವಗೇರ ಕೂಡ ಇದೆ. ಆ ಪುಷ್ಪ ಆ ಥರ ಮೂವಿ ನೋಡಿಕೊಂಡು ಎಲ್ಲರೂ ಗ್ಯಾಂಗ್ಸ್ಟರ್ ಆಗೋದು ವಿಚಾರದಲ್ಲಿ ಇದ್ದಾರೆ. ಬಟ್ ಥ್ಯಾಂಕ್ಫುಲಿ ಈಗ ಈ 13 ಮೊಬೈಲ್ ಏನಿದೆ ಎಲ್ಲ ನಮಗೆ ಫುಲ್ ನೆಟ್ವರ್ಕ್ ಗೊತ್ತಾಗ್ಬಿಡುತ್ತೆ. ಓನ್ಲಿ ನಮ್ಮ ಸದ್ಯ ಸ್ವಲ್ಪ ಹಬ್ಬದಲ್ಲಿ ಬ್ಯುಸಿ ಇದ್ದೀವಿ, ಅದು ಆಗಿದ ತಕ್ಷಣ will continue this job. Imaging ಈಗ ಫಾರೆನ್ಸಿಕ್ ಇಮೇಜಿಂಗ್ ಎಲ್ಲ ಮೊಬೈಲ್ ವಗೇರ ಕಳಿಸ್ತಾ ಇದ್ದೀವಿ. ಅದು ಇಮೇಜಿಂಗ್ ನಮಗೆ ಬಂದು ಬರುತ್ತೆ. ಖಂಡಿತ ಆಗಿ ಇನ್ನು ಬರೋ ದಿನಗಳಲ್ಲಿ ಇಲ್ಲಿ this is the main man. ಅಲ್ಲಿ ಮಿಡಲ್ ಮ್ಯಾನ್ ಇನ್ನು 4, ಪ್ರಥಮೇಶ್, ತೇಜಸ್, ಶಿವಕುಮಾರ್, ರಂಜಾನ್ ಇವರು ಮಿಡಲ್ ಮ್ಯಾನ್ ಇದ್ರು. ಇವರು ಆ ಪೆಡ್ಲರ್ಸ್ಗೆ ಅಲ್ಲಿ ಕಾಲೇಜ್ ಹತ್ತಿರ, ಹಾಸ್ಟೆಲ್ ಹತ್ತಿರ ಯಾರ್ಯಾರಿದ್ರು ಅವರಿಗೆ ಕೊಡ್ತಾ ಇದ್ರು. ಆ ಫುಲ್ ಲಿಸ್ಟ್ ಹೊರಗಡೆ ಬಂದ್ಬಿಡುತ್ತೆ. ಇವರದು ನಾವು ಬ್ಯಾಂಕ್ ಸ್ಟೇಟ್ಮೆಂಟ್ ಅನಾಲಿಸಿಸ್ ಮಾಡ್ತೀವಿ, ಇವರದು ವಾಟ್ಸ್ಯಾಪ್ ಚಾಟ್ ನಾವು ಅನಾಲಿಸಿಸ್ ಮಾಡ್ತೀವಿ. ಬರೋ ದಿನಗಳಲ್ಲಿ ಇವರದು ಯಾರ್ಯಾರು ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ನಲ್ಲಿ ಯಾರ್ಯಾರಿದ್ರು ಅವ್ರಿಗೆಲ್ಲಿಗೆ ನಾವು ದಸ್ತಗಿರಿ ಮಾಡ್ತೀವಿ, ಹುಡ್ಕೊಂಡು ಹುಡ್ಕೊಂಡು ದಸ್ತಗಿರಿ ಮಾಡ್ತೀವಿ.
ಈಗ ಎಷ್ಟು ತಿಂಗಳಿಂದ ಅವನು ಸಪ್ಲೈ, ವರ್ಷದಿಂದ ಅಥವಾ?
ಇವನು ಲಾಸ್ಟ್ 4 ಇಯರ್ಸಿಂದ ಕೆಲಸ ಮಾಡ್ತಾ ಇದ್ದಾನೆ.
4 ಇಯರ್ಸ್.
ಇವನ್ ಮೇಲೆ ನಮ್ಮ ಸಿಟಿನಲ್ಲಿ ಒಂದು ಕೇಸ್ ಇದೆ, ಜಿಲ್ಲೆನಲ್ಲಿ ಕೇಸಸ್ ಇದೆ, ಹುಬ್ಳಿನಲ್ಲಿ ಕೂಡ ಇವನು ಆಪರೇಟ್ ಮಾಡ್ತಾ ಇದ್ದ, ಅಲ್ಲಿ ಒಂದು ಕೇಸ್ ಇದೆ, ಮತ್ತು ಗೋವಾನಲ್ಲಿ ಕೂಡ ಒಂದು ಕೇಸ್ ಇದೆ. ಈಗ ಫಿಂಗರ್ ಪ್ರಿಂಟ್ಸ್ ನಾವು ನಿನ್ನೆ ತಗೊಂಡಿದ್ದೀವಿ, ಅದರಿಂದ ನ್ಯಾಷನಲ್ ಡೇಟಾಬೇಸ್ ಕೂಡ ನಾವು ಸರ್ಚ್ ಮಾಡ್ತೀವಿ. ಈ ಎಲ್ಲರೂ ಬೇರೆ ಕಡೆಯಲ್ಲಿ ಸಿಕ್ಕಾಕೊಂಡಿದ್ರೆ ಅದು ಕೂಡ ನಮಗೆ ಮಾಹಿತಿ ಬರುತ್ತೆ.
ಈಗ ಇಂಟರ್ಸ್ಟೇಟ್ ಸಪ್ಲೈಯರ್ ಅವನು, ಇಂಟರ್ಸ್ಟೇಟ್ ಸಪ್ಲೈಯರ ಇವನು ಅಂತ, ಮೇನ್ ಸಪ್ಲೈಯರ್ ಇವನೇನಾ ಅಂತ.
ಬೇರೆ ಬೇರೆ ರಾಜ್ಯಕ್ಕೂ ಬೇಕಾಗಿತ್ತ ನಮಗೆ.
ಹಾಂ, ನಮ್ಮ ನಗರಕ್ಕೆ ಮೇನ್ ಪ್ರಾಬ್ಲಮ್ ಇವನು. ಈ ಥರ ಇನ್ನೂ 2-3 ಗ್ಯಾಂಗ್ ಆಪರೇಟ್ ಮಾಡ್ತಾ ಇದ್ದಾವೆ, ಅವರಿಗೆ ಕೂಡ ನಾವು ಇವನಿಂದ ಪತ್ತೆ ಮಾಡ್ತೀವಿ.
ಸರ್, ಇವನು ಕಲ್ಟಿವೇಟರ್ಸ್ ಅಂತ ತರ್ತಿದ್ದ ಏನ್ ಮತ್ತೆ ಬೇರೆ ನೆಟ್ವರ್ಕ್ ಇತ್ತು?
ಕಲ್ಟಿವೇಟರ್ ಅಲ್ಲಿ ಮಹಾರಾಷ್ಟ್ರ ಮಧ್ಯಪ್ರದೇಶ್ ಬಾರ್ಡರ್ ಏರಿಯಾ ಇದೆ, ಅಲ್ಲಿಂದ ಕಲ್ಟಿವೇಟರ್ಸ್ ಇಂದ ತರ್ತಾ ಇದ್ದಾನೆ. ಒಡಿಸಾದು ಒಂದು ಕಾಂಟ್ಯಾಕ್ಟ್ ನಮಗೆ ಸಿಕ್ಕಿದೆ ಮತ್ತು ಒಂದು ಮುಂಬೈದು ಸಾಯನ್ ಏರಿಯಾ ಇದೆ, ಅಲ್ಲಿಂದ ಒಂದು ಕಾಂಟ್ಯಾಕ್ಟ್ ಸಿಕ್ಕಿದೆ. ಅಲ್ಲಿ ಹೆರೋಯಿನ್ ನಮ್ಮ ಊರಲ್ಲಿ ಏನು ಬರ್ತಾ ಇದೆ ಅದು ಎಲ್ಲ ಮುಂಬೈಯಿಂದ ತಗೊಂಡು ಬರ್ತಾ ಇದ್ದಾರೆ. ಸೊ ಈ ಎಲ್ಲ ಮಾಹಿತಿ, ಹೆಚ್ಚಿನ ಮಾಹಿತಿ ಬರ್ತಾ ಇದೆ. ಸೊ ಹೋಪ್ಫುಲಿ ಬರೋ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ನಾರ್ಕೋಟಿಕ್ಸ್ ಅಫೆಂಡರ್ಸ್ ಮೇಲೆ ನಾವು ಖಂಡಿತವಾಗಿ ಕ್ರಮ ತಗೋತೀವಿ.
ಬರೀ ಗಾಂಜಾ ಅಟ್ಟೆ ಸಪ್ಲೈ ಮಾಡ್ತಿದ್ದ ಆಯ್ತು. ಇನ್ನೊಂದು ಪೆನ್ನಿ ಅನ್ನುವಂಥದ್ದು ಇಲ್ಲಿ ಕಂಜಮ್ ಇದೆ ಸರ್ ಬೆಳಗಾವಿಯಲ್ಲಿ, ಅದನ್ನೂ ಮಾಡ್ತಿದ್ದ.
ಅದು ಕೂಡ.
ಸರ್, ಟೋಟಲ್ ಈ ನೆಟ್ವರ್ಕಲ್ಲಿ ಟೋಟಲ್ ಎಷ್ಟು ಜನ ಇನ್ವಾಲ್ವ್ ಇದ್ದಾರೆ ಸರ್?
ಈಗ ಈ FIRನಲ್ಲಿ 6 ಜನದ ಹೆಸರು ಇದೆ. ನಾವು will workout, will have to sit down, analyse all the phones, analyse all the bank statements. ಒಂದು ಬ್ಯಾಂಕ್ ಸ್ಟೇಟ್ಮೆಂಟ್ ನಾವು ನೋಡಿದ್ದೀವಿ, 39 ಲ್ಯಾಕ್ದು ಟ್ರಾನ್ಸಾಕ್ಷನ್ಸ್ ಇದೆ
ಒಂದು ವರ್ಷ.
ಏನು ನಮಗೆ ಸಿಕ್ಕಿದೆ ಅದರಲ್ಲಿ. So huge money is involved here.
One time.
So ಅದು ಕೂಡ ನಾವು ಎಲ್ಲ ಅನರ್ತ್ ಮಾಡ್ತೀವಿ. ಈಗ ಜಸ್ಟ್ 24 ಗಂಟೆ ಆಗಿದೆ. ಶ್ರೀ BR Gaddekar ಮತ್ತು ಅವರ ತಂಡಕ್ಕೆ ನಾನು ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಇನ್ನೂ ಒಂದು ಅಫೆಂಡರ್ ಇದ್ದ, we are looking for him for quite long. Salim alias Andha Salim Karimuddin, sir Kamruddin Saudagar, 48 ವರ್ಷ. He is also one habitual offender. ಇವನ್ ಮೇಲೆ ಒಟ್ಟು 37 ಕೇಸಸ್ ಇದೆ. ಪ್ರಾಪರ್ಟಿ ಮುಂಚೆ ಇವನು ಕರಿಯರ್ ಶುರು ಮಾಡಿದಾನೆ. ಪ್ರಾಪರ್ಟಿ ಆಫೆನ್ಸಸ್, ಥೆಫ್ಟ್ ಮತ್ತು ಡಕೈತಿ ಇದು 21 ಕೇಸಸ್, NDPS 12 cases, murder 1 case, attempt to murder 2 case, threatening witness 1 case, total 37 cases. 5 ಕೇಸಸ್ನಲ್ಲಿ ಇವನಿಗೆ ಕನ್ವಿಕ್ಷನ್ ಆಗಿತ್ತು, 26 ಕೇಸಸ್ನಲ್ಲಿ ಇವನಿಗೆ ಅಕ್ವಿಟಲ್ ಸಿಕ್ಕಿತ್ತು. ಪೆಂಡಿಂಗ್ ಟ್ರಯಲ್ 5 ಕೇಸಸ್ನಲ್ಲಿ ಇದೆ. ಸೊ ನಮ್ಮ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳು ಶ್ರೀ ಮಹಂತೇಶ್ ಮತ್ತು PSI Vitthal ಮತ್ತು ಇವರದು ತಂಡ, ಇವರು ನಿನ್ನೆ ಇವನಿಗೆ 1.983 ಗ್ರಾಮ್ ಇದು ಗಾಂಜಾ ಜೊತೆಗೆ ನಿನ್ನೆ ದಸ್ತಗಿರಿ ಮಾಡಿದ್ದಾರೆ. So he is also one of the suppliers for Belagavi city. We are looking, ಇವರಿಗೆ 3-4 ತಿಂಗಳಿಂದ ನಮ್ಮ ತಂಡ ಇವರಿಗೆ ಹುಡುಕ್ತಾ ಇದ್ರು. ಈಗ ಇವನು ಕೈನಲ್ಲಿ ಸಿಕ್ಕಿದ್ದಾನೆ. ಈ ಪ್ರೆಸ್ ನೋಟ್ ನಾನು ನಿಮಗೆ ರಿಲೀಸ್ ಮಾಡ್ತೇನೆ.
ಮುಂಚೆ ಗಡಿಪಾರ್ ಮಾಡಿದಿರ ಸರ್ ನೀವು, ಮತ್ತೆ ಅವನ ಮೇಲೆ ಅದು ಅಂತ ಏನು ಸ್ಟೇಟ್ ಮಾಡ್ತಾ ಇದ್ರ? ಅವ್ನು ಗಡಿಪಾರ್ ಆಗಿರೋ?
ಎಸ್, will ಸಿ. ಇವರು ಮತ್ತೆ ನಮ್ಮ ಊರಲ್ಲಿ ಈ ಥರ ಯಾವುದೇ ಘಟನೆ ಮಾಡಬಾರ್ದು. ಕಾನೂನಿನಲ್ಲಿ ಏನೇನು ಪ್ರಾವಿಧಾನ ಇದೆ, will try to see that these people do not enter our city again. ಆಮೇಲೆ ಮೂರನೇದು ನಮ್ಮದು ಗಣೇಶ್.
ಗಣೇಶ ಹಬ್ಬ ಬಗ್ಗೆ ಸಾಕಷ್ಟು ಗಣೇಶ ಹಬ್ಬ 22ನೇ ಆಗಸ್ಟ್ಗೆ ಶುರು ಆಗ್ತಾ ಇದೆ. ನಾವು ಕಂಟಿನ್ಯೂಸ್ ಆಗಿ ಗಣೇಶ್ ಮಂಡಲ್ ಅವರ ಜೊತೆಗೆ ಸಂಪರ್ಕದಲ್ಲಿ ಇದ್ದೀವಿ. ಆಗಮನ್ ಸೋಹಳದು ಸಾಕಷ್ಟು ಜನರಿಂದ ರಿಕ್ವೆಸ್ಟ್ ಬರ್ತಾ ಇತ್ತು. 22ನೇ ತಾರೀಕಿಗೆ ಜಾಸ್ತಿ ಕ್ರೌಡ್ ಆಗಬಾರ್ದು, ಅದಕ್ಕೋಸ್ಕರ ನಾವು 23, 24, 25, 26 ಈ 4 ದಿನ ಆಗಮನ್ ಸೋಹಳಗೆ ಪರ್ಮಿಷನ್ ನೀಡಿದ್ದೀವಿ. ಈ ಆಗಮನ್ ಸೋಹಳದಲ್ಲಿ ಡಿಜೆಗೆ ಪ್ರೊಹಿಬಿಷನ್ ಮಾಡಲಾಗಿದೆ. ರೂಟ್ ಮತ್ತು ಟೈಮಿಂಗ್ ಅವರು ಸಂಬಂಧಪಟ್ಟ ಮಂಡಳವರು ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್, ಆ ವ್ಯಾಪ್ತಿದು ಪೊಲೀಸ್ ಇನ್ಸ್ಪೆಕ್ಟರ್ ಜೊತೆಗೆ ಕೂತ್ಕೊಂಡು ಫೈನಲೈಸ್ ಮಾಡಬೇಕು. ಆ ರೂಟ್ ಫೈನಲೈಸ್ ಮಾಡುವಾಗ ನಮ್ಮ ಈಗಾಗಲೇ ಮಳೆಯಿಂದ ಸಾಕಷ್ಟು ಟ್ರಾಫಿಕ್ ಸಮಸ್ಯೆ ಉಂಟಾಗಿದೆ ಊರಲ್ಲಿ. ಆದ್ದರಿಂದ ಆ ರೂಟ್ ಶಾರ್ಟೆಸ್ಟ್ ಪಾಸಿಬಲ್ ರೂಟ್ ಮಾಡಬೇಕು. ಹಾಗೆ ನಮ್ಮ ಟ್ರಾಫಿಕ್ಗೆ ಯಾವುದೇ ಅಡ್ಡ ಆಗಬಾರ್ದು, ಆ ದಿಕ್ಕಿನಲ್ಲಿ ಅವರು ಪ್ರೊಸೆಷನ್ ಮಾಡಬೇಕು ಅಂತ ನಾವು ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೀವಿ. ಅವರು ಮಂಡಳ ಅವರ ಜೊತೆಗೆ ಕೋಆರ್ಡಿನೇಟ್ ಮಾಡಿಕೊಂಡು ಈ ಆಗಮನ್ ಸೋಹಳಗೆ ಪರ್ಮಿಷನ್ ನೀಡ್ತಾರೆ. ನಮ್ಮ ಟ್ರಾಫಿಕ್ ACP ಮತ್ತು ಅವರ ಅಧಿಕಾರಿ ತಂಡ ಪೂರ್ತಿ ಊರಲ್ಲಿ ನಾವು ಗವರ್ಮೆಂಟ್ ಲ್ಯಾಂಡ್, ಪ್ರೈವೇಟ್ ಲ್ಯಾಂಡ್ ಸುಮಾರು 20 ಓಪನ್ ಸ್ಪೇಸಸ್ ಐಡೆಂಟಿಫೈ ಮಾಡಿದ್ದೀವಿ. ನಿನ್ನೆ ನಾನು ಎಲ್ರಿಗೆ ಪತ್ರ ಬರೆದಿದ್ದೀನಿ. ಕೆಲವು ಸ್ಕೂಲ್ ಕಾಲೇಜಸ್ ಪ್ರಿನ್ಸಿಪಲ್ಗಳು ಇದ್ದಾರೆ. ಎಲ್ಲಿ ಸಾಧ್ಯ ಇದೆ ನಾವು ಪೂರ್ತಿ 11 ದಿನಕ್ಕೋಸ್ಕರ ಅಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಈ ಲ್ಯಾಂಡ್ ನಮಗೆ ಈ ಗಣೇಶ ಹಬ್ಬ ನೋಡೋಕ್ಕೆ ಯಾರು ಬರ್ತಾರೆ, ನಮ್ಮ ಜಿಲ್ಲೆಯಿಂದ ಬರ್ತಾರೆ, ಪಕ್ಕದ ಜಿಲ್ಲೆಯಿಂದ ಬರ್ತಾರೆ, ಅವರಿಗೆ ಪಾರ್ಕಿಂಗ್ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡಲು ನಾವು ಅಲ್ಲಿ ರಿಕ್ವೆಸ್ಟ್ ಮಾಡಿದ್ದೀವಿ. DC ಸಾಹೇಬರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ ಸರ್ಕಾರಿ ಲ್ಯಾಂಡ್ಗೋಸ್ಕರ ಮತ್ತು ಪ್ರೈವೇಟ್ ಸ್ಕೂಲ್ ಪ್ರಿನ್ಸಿಪಲ್ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಕೆಲವು ಎಲ್ಲಿ ಸ್ಕೂಲ್ ಕಾಲೇಜಸ್ ಇದೆ ಅಲ್ಲಿ ಓನ್ಲಿ 11ನೇ, ಬರೀ 11ನೇ ದಿನ ಅವರ ಗ್ರೌಂಡ್ ಬಳಸಲಿಕ್ಕೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಆ ಪಟ್ಟಿ ಪರ್ಮಿಷನ್ ಸಿಕ್ಕಿದ ತಕ್ಷಣ ನಾವು ಪಬ್ಲಿಕ್ ಡೊಮೇನ್ನಲ್ಲಿ ಅದು ನಾವು ರಿಲೀಸ್ ಮಾಡ್ತೀವಿ. ಈ ಹಬ್ಬ ಟೈಮ್ ಇದೆ, ಯಾವುದೇ ಪ್ರೊವೋಕೇಟಿವ್ ಸೋಷಿಯಲ್ ಮೀಡಿಯಾನಲ್ಲಿ ಪೋಸ್ಟ್ ಅಥವಾ ಫ್ಲೇಕ್ಸ್ ಬ್ಯಾನರ್ನಲ್ಲಿ ಯಾರು ಪೋಸ್ಟ್ ಮಾಡಿದರೆ ನಾವು ತಕ್ಷಣವೇ ಒಂದು FIR ಮಾಡ್ತೀವಿ. ನಾವು ಈ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲರ್ ಜೊತೆಗೆ ಕೂಡ ಮೀಟಿಂಗ್ ಮಾಡ್ತಾ ಇದ್ದೀವಿ. ಈ ಹಬ್ಬ ಎಲ್ರಿಗೆ ಶಾಂತಿ ಮತ್ತು ಸೌಹಾರ್ದ ತರಲಿ. ಕೆಲವರು ಸುಮ್ಮನೆ ಅದು ಸೋಷಿಯಲ್ ಮೀಡಿಯಾನಲ್ಲಿ ಯಾರು ವಾಚ್ ಮಾಡ್ತಾ ಇಲ್ಲ, ಆ ದಿಕ್ಕಿನಲ್ಲಿ ಏನು ಬಾಯಿನಲ್ಲಿ ಬಂದಂಗೆ ಮಾತಾಡ್ತಾರೆ. ಸೊ ಅವರು ಸ್ವಲ್ಪ ರಿಸ್ಟ್ರೆಂಟ್ ಮೇಂಟೈನ್ ಮಾಡಬೇಕು, otherwise FIR will be registered against. ಒಂದು ಪಬ್ಲಿಕ್ ಮೀಟಿಂಗ್ ಮಾಡುವಾಗ ಸಾಕಷ್ಟು ಜನರಿಂದ ರಿಕ್ವೆಸ್ಟ್ ಬಂತು, ಸರ್ ಜನ ಬರ್ತಾರೆ, ಜಿಲ್ಲೆಯಿಂದ ಬರ್ತಾರೆ, ರಾತ್ರಿ 12, 1, 2 ಗಂಟೆವರೆಗೆ ಅವರು ಗಣೇಶ ಪೆಂಡಾಲ್ ನೋಡ್ತಾ ಇರ್ತಾರೆ. ಸೊ ಫುಡ್ ಮತ್ತು ನೀರು ಯಾರು ಸಪ್ಲೈ ಮಾಡ್ತಾರೆ ಅವರ ಅಂಗಡಿಯವರಿಗೆ ನೀವು ಕ್ಲೋಸ್ ಮಾಡಬಾರ್ದು ಅಂತ. ಸೊ ನಾವು ಆ ಥರ ನಮ್ಮ ಸ್ಟೇಷನ್ ಅಧಿಕಾರಿಗಳಿಗೆ ಸೂಚನೆ ನೀಡ್ತಾ ಇದ್ದೀವಿ. ಫುಡ್ ಅಂಗಡಿ ಮತ್ತು ನೀರು ಯಾರು ಕೊಡ್ತಾರೆ, ನೀರು ಇದು ಕೋಲ್ಡ್ ಡ್ರಿಂಕ್ ವಗೇರ, ಆ ಅಂಗಡಿಗೆ ನಾವು ರಾತ್ರಿ ಲೇಟ್ ಅವರ್ಸ್ವರೆಗೆ ಪರ್ಮಿಷನ್ ನೀಡ್ತಾ ಇದ್ದೀವಿ. ಲೌಡ್ ಮ್ಯೂಸಿಕ್ ಹಬ್ಬ ಇದೆ, ಅದರಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು. ಸುಪ್ರೀಂ ಕೋರ್ಟ್ ಗೈಡ್ಲೈನ್ ಪ್ರಕಾರ 10 ಗಂಟೆ ಆದಮೇಲೆ ರಾತ್ರಿ ಲೌಡ್ ಮ್ಯೂಸಿಕ್ ಬಳಸಬಾರ್ದು. ಸೊ 10 ಗಂಟೆವರೆಗೆ ನಾವು ಪರ್ಮಿಷನ್ ನೀಡಿದ್ದೀವಿ. ಜನರಿಗೆ ಆ ಥರ ಯಾವುದೇ ತೊಂದರೆ ಆಗ್ತಾ ಇದ್ದರೆ ಅವರು 112 ಡಯಲ್ 112ಗೆ ಫೋನ್ ಮಾಡಿಕೊಂಡು ಮಾಹಿತಿ ನೀಡಬಹುದು. 11 ದಿನ ಈ ಹಬ್ಬ ನಡೆಯುತ್ತೆ. ಸಾಕಷ್ಟು ಜಾಗೆಯಲ್ಲಿ ಪೆಂಡಾಲ್ದು ಹಾಕೋದು ಕೆಲಸ ಈಗಲೇ ಶುರುವಾಗಿದೆ. ನಾವು ಆರ್ಗನೈಸರ್ಸ್ಗಳಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ, ಯಾವುದೇ ಕಾರಣಕ್ಕೂ ಆ್ಯಂಬುಲೆನ್ಸ್ ಆಗಲಿ ಫೈರ್ ವೆಹಿಕಲ್ ಆಗಲಿ ಅದಕ್ಕೆ ಅಡ್ಡ ಆಗಬಾರ್ದು. ಮತ್ತು ಪೆಂಡಾಲ್ ಹಾಕುವಾಗ ಒಂದು ಕಾರ್ ಮತ್ತು ಒಂದು ಬೈಕ್ ಹೋಗಬೇಕು, ಅಷ್ಟೇ ಮಿನಿಮಮ್ ಅವರು ಜಾಗ ಬಿಡಬೇಕು. ಫುಲ್ ರೋಡ್ ಬ್ಲಾಕ್ ಮಾಡಬಾರ್ದು. ಪ್ರೈವೇಟ್ ಪ್ಲೇಸ್ ಇದ್ದರೆ ನಮಗೇನು ತೊಂದರೆ ಇಲ್ಲ, ಬಟ್ ಪಬ್ಲಿಕ್ ಪ್ಲೇಸ್ ಪೂರ್ತಿಯಾಗಿ ಆಬ್ಸ್ಟ್ರಕ್ಷನ್ ಆಗಬಾರ್ದು. ಫೈರ್ ಕ್ರ್ಯಾಕರ್ಸ್ 11ನೇ ದಿನ ನಾವು ಪ್ರೊಹಿಬಿಷನ್ ಮಾಡ್ತಾ ಇದ್ದೀವಿ. ಆ ದಿನ ಕನಿಷ್ಠವಾಗಿ 1 ಲಕ್ಷ ಜನ ರೋಡ್ ಮೇಲೆ ಇರ್ತಾರೆ. ಒಂದು ಪಟಾಕಿಯಿಂದ ಯಾವುದೇ ಸ್ಟ್ಯಾಂಪೇಡ್ ಆಗಬಹುದು. ಜನರದ ಸುರಕ್ಷತೆ ದೃಷ್ಟಿಯಿಂದ 11ನೇ ದಿನ ರ್ಯಾಲಿ ಪ್ರೊಸೆಷನ್ ಏನಿದೆ ಅದರಲ್ಲಿ ಯಾವುದೇ ಥರದ್ದು ಫೈರ್ ಕ್ರ್ಯಾಕರ್ಗೆ ನಾವು ಅನುಮತಿ ನೀಡ್ತಾ ಇಲ್ಲ. ಸ್ವಲ್ಪ ಡೈವರ್ಷನ್ ಕೂಡ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. 11ನೇ ದಿನ ಯಾರ ಪ್ರೊಸೆಷನ್ 12 ಗಂಟೆಗೆ ಚೆನ್ನಮ್ಮ ಸರ್ಕಲ್ಗೆ ಎಂಟರ್ ಆಗುತ್ತೆ ಕಾಕ್ತಿ ವೇಸ್ಗೆ ಹೋಗೋಕ್ಕೆ, ನಾವು ಅಲ್ಲಿ ಅವರಿಗೆ ಬ್ಯಾರಿಕೇಡ್ ಹಾಕ್ತೀವಿ. ಅವರಿಗೆ ನಾವು ಕಾಲೇಜ್ ರೋಡ್ಗೆ ಕಳಿಸ್ಕೊಳ್ತೀವಿ ಕಿ ನೀವು ಮೇನ್ ಪ್ರೊಸೆಷನ್ ಅಲ್ಲಿಂದ ಜಾಯಿನ್ ಮಾಡಿ. ಹಾಗೆಯೇ 2 ಗಂಟೆಗೆ ಪೊದ್ದಾರ್ ಕ್ರಾಸ್ನಲ್ಲಿ ನಾವು ಬ್ಯಾರಿಕೇಡಿಂದ ಬ್ಲಾಕ್ ಮಾಡ್ತೀವಿ. ಆ್ಯಂಡ್ ಮಂಡಲ್ ಅವರಿಗೆ ನಾವು ಕಡೆ ಬಾಜಾರಿಂದ ಹೋಗಿ ಮೇನ್ ಪ್ರೊಸೆಷನ್ಗೆ ಸೇರಿ ಅಂತ ನಾವು ಡೈವರ್ಟ್ ಮಾಡ್ತೀವಿ. ಹಾಗೆ 4 ಗಂಟೆಗೆ ರಾಮದೇವ್ ಗಲ್ಲಿನಲ್ಲಿ ನಾವು ಬ್ಲಾಕ್ ಮಾಡಿಕೊಂಡು ಪ್ರೊಸೆಷನ್ಗೆ ಕಿರ್ಲೋಸ್ಕರ್ ರೋಡ್ಗೆ ನಾವು ಡೈವರ್ಟ್ ಮಾಡ್ತೀವಿ. ದಿಸ್ 11ನೇ ದಿನ ಅಂದರೆ 6ನೇ ಸೆಪ್ಟೆಂಬರ್ ಇದೆ. It cannot go on 7th 8th September. Diesel generator set ಮತ್ತು ಮ್ಯೂಸಿಕ್ ಸಿಸ್ಟಮ್ ಈ ಟ್ರಾಲಿನಲ್ಲಿ ಏನು ತಗೊಂಡು ಬರ್ತಾ ಇದ್ದಾರೆ ಅದಕ್ಕೆ ಕೂಡ ನಾವು ಒಂದು ಡೈವರ್ಷನ್ ಪ್ಲ್ಯಾನ್ ಮಾಡಿದ್ವಿ. ಕಪಿಲೇಶ್ವರ ಹೊಂಡಕ್ಕೆ ಯಾರು ಗಣೇಶ್ ಮಂಡಲ್ ಹೋಗ್ತಾ ಇದ್ದಾರೆ ಅವರಿಗೆ ಹೇಮು ಕಲಾನಿ ಚೌಕ್ ಮತ್ತು ಶನಿ ಮಂದಿರ್ ಹತ್ತಿರ ಅದು ನಾವು ಈ ಹೆವಿ ಮಷಿನರಿ ಏನಿದೆ ಅದು ಡೈವರ್ಟ್ ಮಾಡ್ತೀವಿ. ಯಾಕಂದರೆ ಫ್ಲೈಓವರ್ ಮೇಲೆ ಎತ್ತಲಕ್ಕೆ ಕಷ್ಟ ಆಗುತ್ತೆ, it is danger to the crowd. ಹಾಗೆಯೇ ಶಹಾಪುರ್ ಕಡೆಯಿಂದ ಬರುವವರಿಗೆ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಶಿವಾಜಿ ಗಾರ್ಡನ್ ಅಲ್ಲಿ ಈ ನಾವು ಡೀಸೆಲ್ ಜನರೇಟರ್ ಮತ್ತು ಮ್ಯೂಸಿಕ್ ಸಿಸ್ಟಮ್ ಸೆಪ್ರೇಟ್ ಮಾಡ್ತೀವಿ. ಮತ್ತು ಜಕಿನ್ ಹೊಂಡಕ್ಕೆ ಹೋಗೋರು ಮಂಡಲ್ದು ಪ್ರೊಸೆಷನ್ದು ಮರಾಠ ಮಂದಿರ್ ಕ್ರಾಸ್ ಹತ್ತಿರ ಈ ನಾವು ಸೆಪ್ರೇಷನ್ ಮಾಡ್ತೀವಿ. ಕೆಲವರಿಗೆ ಇದು ಮ್ಯೂಸಿಕ್ ಸಿಸ್ಟಮಲ್ಲಿ ಆರತಿ ಪ್ಲೇ ಮಾಡೋಕ್ಕೆ ಅಥವಾ ಗಣಪತಿ ಸ್ತೋತ್ರ ಪ್ಲೇ ಮಾಡೋಕ್ಕೆ ಇವರು ಬೇಕಾಗುತ್ತದೆ. ಕಾರ್ಪೊರೇಷನ್ಗೆ ನಾವು ಪತ್ರ ಬರೆದಿದ್ದೀವಿ, ಹೊಂಡಾನಲ್ಲಿ ಒಂದು ಬ್ಲೂಟೂತ್ ಬೇಸ್ಡ್ ಒಂದು ಮ್ಯೂಸಿಕ್ ಸಿಸ್ಟಮಲ್ಲಿ ಇರುತ್ತೆ. ಇವರು ಗಣೇಶ್ ಸ್ತೋತ್ರ ಆಗಲಿ ಗಣೇಶ್ ಆರತಿ ಆಗಲಿ ಅಲ್ಲಿ ಪ್ಲೇ ಮಾಡಬಹುದು.
ನಾವೆಲ್ಲ ಗಣೇಶ್ ಮಂಡಳಿಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, 5-5 ವಾಲಂಟಿಯರ್ಸ್ ಅವರು ಅವರ ಕಡೆಯಿಂದ ನಮಗೆ ನೀಡಲಿ. ಅವರು ನಮಗೆ ಪೊಲೀಸರಿಗೆ ಆ ದಿನ ಆ ಪ್ರೊಸೆಷನ್ ಸುಸಜ್ಜಿತವಾಗಿ ಶಾಂತಿಯುತವಾಗಿ ಮುಂದೆ ನಡೆಸಲಿಕ್ಕೆ ನಮಗೆ ಸಹಾಯ ಮಾಡ್ತಾರೆ. ಇನ್ನೊಂದು ಒಂದು ರಿಕ್ವೆಸ್ಟ್ ಬಂತು ನಮಗೆ ಪಬ್ಲಿಕ್ಕಿಂದ. ಹಳ್ಳಿಗಳಿಂದ ಜನ ಗಣೇಶ ನೋಡೋಕ್ಕೆ ಬರ್ತಾರೆ, ರಾತ್ರಿ ಟೈಮ್ನಲ್ಲಿ ಅವರಿಗೆ ಬಸ್ ವಾಪಸ್ ಹೋಗೋಕ್ಕೆ ಸಿಗಲ್ಲ. ಸೊ KSRTC DC ಅವರಿಗೆ ನಾವು ಪತ್ರ ಬರೆದಿದ್ದೀವಿ, ಆ ದಿನ ಹಳ್ಳಿ ಕಡೆ ಸ್ವಲ್ಪ ಹೆಚ್ಚಿನ ಬಸ್ಸಸ್, ಜಾಸ್ತಿ ಬಸ್ಸಸ್ ಬಿಡಲಿ, ಲೇಟ್ ಅವರ್ಸ್ನಲ್ಲಿ 1 ಗಂಟೆ 2 ಗಂಟೆಗೆ ಕೂಡ ಅವರು ಬಿಡಲಿ ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ. ನಾವು DC ಸಾಹೇಬರಿಗೂ ಕೂಡ ಇದು ಒಂದು ಮನವಿಯನ್ನು ಮಾಡ್ತೀವಿ. ಈ ಹಬ್ಬ ಟೈಮ್ ಇದೆ, ಹೆಣ್ಮಕ್ಳು ಚಿಕ್ಕ ಮಕ್ಕಳು ರೋಡಲ್ಲಿ ಎಲ್ಲ ಡೆಕೋರೇಷನ್ ನೋಡೋಕ್ಕೆ ಬಂದಿರುತ್ತಾರೆ. ಆವಾಗ ಯಾರು ಆಲ್ಕೋಹಾಲ್ ತಗೊಂಡು ನಾರ್ಕೋಟಿಕ್ಸ್ ತಗೊಂಡು ರೋಡ್ ಮೇಲೆ ನಮಗೆ ಕಂಡು ಬಂದರೆ ನಾವು ಆಲ್ಕೋಬ್ರೇತ್ ಅನಲೈಸರ್ಸ್ ಬೇರೆ ಜಿಲ್ಲೆಯಿಂದ ನಾವು ತರಿಸ್ತಾ ಇದ್ದೀವಿ.
ಹಾಂ,
ನಾರ್ಕೋಟಿಕ್ಸ್ದು 1200 ಕಿಟ್ಸ್ ನಾವು ಪರ್ಚೇಸ್ ಮಾಡಿದ್ದೀವಿ. ಆ ಕಿಟ್ನಲ್ಲಿ ನಮಗೆ 2 ನಿಮಿಷದಲ್ಲಿ ಗೊತ್ತಾಗ್ಬಿಡುತ್ತೆ ಅದನ್ನು ಗಾಂಜಾ ತಗೊಂಡಿದ್ದಾನೆ ಇಲ್ಲ ಅಂತ. ಸೊ ಅದು ಕೂಡ 1800 ಕಿಟ್ಸ್ ನಾವು ಪರ್ಚೇಸ್ ಮಾಡಿದ್ದೀವಿ. ಅವರ ಒಂದು ತಂಡನೇ ಅದಕ್ಕೋಸ್ಕರನೇ ಬಿಡ್ತೀವಿ, ಕುಡ್ಕರು ಕಡ್ಕರು ಹುಡುಕ್ಕೊಂಡು ಅವರಿಗೆ ನಾವು ಲಾಕಪ್ನಲ್ಲಿ ಹಾಕ್ತೀವಿ. ಆರ್ಮ್ಸ್ದು ಒಂದು ಪ್ರಾಬ್ಲಮ್ ಇದೆ, ಈಗಾಗಲೇ ಆರ್ಮ್ಸ್ ಆ್ಯಕ್ಟ್ನಲ್ಲಿ ನಾವು ಸಾಕಷ್ಟು ಕೇಸಸ್ ಬುಕ್ ಮಾಡ್ತಾ ಇದ್ದೀವಿ. ನಾನು ಬೇರೆ ಎಲ್ಲ ಜಿಲ್ಲೆಯಿಂದ ಹ್ಯಾಂಡ್ ಹೆಲ್ಡ್ ಮೆಟಲ್ ಡಿಟೆಕ್ಟರ್, ನಿಮ್ಮ ಮೈ ಮೇಲೆ ಇಷ್ಟು ನಾವು ಮೂವ್ ಮಾಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಯಾವುದೇ ವೇಪರ್ ಇದೆ ಇಲ್ಲ, ಅವ್ರ ಮೇಲೆ ಆರ್ಮ್ಸ್ ಆ್ಯಕ್ಟ್ ಕೇಸ್ ಕಡ್ಡಾಯವಾಗಿ ಅದು ಸೇಮ್ ದಿನ ಬುಕ್ ಆಗುತ್ತೆ. ಬ್ಯಾನರ್ಸ್ ಮತ್ತು ಫ್ಲ್ಯಾಗ್ಸ್ ಹಾಕುವಾಗ ದಯವಿಟ್ಟು ಅದು ನಿಮ್ಮ ಪ್ರೈವೇಟ್ ಪ್ರಾಪರ್ಟಿನಲ್ಲಿ ಹಾಕಿ, ಪಬ್ಲಿಕ್ ಪ್ಲೇಸ್ನಲ್ಲಿ ಹಾಕಿದರೆ ಅದರಿಂದ ಸಾಕಷ್ಟು ನಮಗೆ ಟ್ರಾಫಿಕ್ಗೆ ತೊಂದರೆ ಆಗುತ್ತೆ, ವಿಸಿಬಿಲಿಟಿಗೆ ತೊಂದರೆ ಆಗುತ್ತೆ. ಅದು ನಾವು ಕಾರ್ಪೊರೇಷನ್ಗೆ ಪತ್ರ ಬರೆದಿದ್ದೀವಿ. ಸರ್ಕಾರಿ ಪ್ರಾಪರ್ಟಿನಲ್ಲಿ ರೋಡ್ನಲ್ಲಿ ಆಗಲಿ ಯಾವುದೇ ಬ್ಯಾನರ್ ಅಥವಾ ಫ್ಲ್ಯಾಗ್ ಯಾರು ಕಟ್ಟಿದರೆ ದಯವಿಟ್ಟು ಅದನ್ನು ತೆರವುಗೊಳಿಸಿ. ಇನ್ನೂ ಒಂದು ಫೀಡ್ಬ್ಯಾಕ್ ನಮಗೆ ಮಂಡಲ್ಗಳಿಂದಲೇ ಬಂದಿದೆ. ಕೆಲವು ಮಂಡಲ್ಗಳು ಅವರ ಢೋಲ್ ತಾಶೆ ಜೊತೆಗೆ ತುಂಬಾ ಸ್ಲೋ ಆಗಿ ಹೋಗ್ತಾ ಇರ್ತಾರೆ. ಆವಾಗ ಹಿಂದಿನ ಮಂಡಲ್ ಅವರು ಹೇಳ್ತಾರೆ ನಮಗೆ ಮುಂದೆ ಹೋಗೋಕ್ಕೆ ಅವಕಾಶ ಮಾಡಿಕೊಡಿ, ಅವರು ಬಿಡ್ತಾ ಇಲ್ಲ ಅಂತ. ಸೊ ಅಂಥ ಮಂಡಲ್ಗಳಿಗೆ ನಾವು ರೈಟಿಂಗ್ನಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಅವರು ಯಾರು ಹಿಂದೆಯಿಂದ ಪ್ರೊಸೆಷನ್ ಮುಂದೆ ಹೋಗ್ಬೇಕಾದ್ರೆ ಅವರಿಗೆ ಅವಕಾಶ ಮಾಡಿಕೊಡ್ಲಿ. ಅಲ್ಲಿ ನಮ್ಮ ಕಾನ್ಸ್ಟೇಬಲ್ ಕೂಡ ಇರ್ತಾರೆ, ಹಗ್ಗದಿಂದ ಒಂದು ಪಾರ್ಟಿಷನ್ ಥರ ಮಾಡಿಕೊಡ್ತಾರೆ, ಇವರು ಫಾಸ್ಟ್ ಹೋಗೋರು ಮಂಡಲ್ ಓವರ್ಟೇಕ್ ಮಾಡ್ಕೊಂಡು ಹೋಗ್ಬೋದು. ಒಟ್ಟಾರೆ ನಮ್ಮ ಪ್ರಯತ್ನ ಏನಿದೆ ಅಂದರೆ ಈ ಹಬ್ಬ ಶಾಂತಿಯುತವಾಗಿ ಆಗಲಿ, ಎಲ್ರಿಗೆ ಒಳ್ಳೆ ಆಗಲಿ ಮತ್ತು ವಯಸ್ಸಾದವರು ಆಗಲಿ ಸ್ಟೂಡೆಂಟ್ಸ್ ಆಗಲಿ ಅವರಿಗೆ ರಾತ್ರಿ ಟೈಮ್ನಲ್ಲಿ ತೊಂದರೆ ಆಗಬಾರ್ದು. ನಾವು ಮಂಡಳಗಳು ಆಗಲಿ ಪಬ್ಲಿಕ್ ಆಗಲಿ ನಿಮ್ಮ ಸೇವೆಯಲ್ಲಿ 24 ಗಂಟೆ we are committed. ಎಲ್ಲೂ ಯಾರಿಗೆ ಏನು ತೊಂದರೆ ಇದ್ದರೆ ಡಯಲ್ 112ಗೆ ಕರೆ ಮಾಡಿ, ನಮ್ಮ ಹಿರಿಯ ಆಗಲಿ ನಮ್ಮ ಫೋರ್ಸ್ ಆಗಲಿ ತಕ್ಷಣವೇ ನಾವು ಅಲ್ಲಿ ರೀಚ್ ಆಗ್ತೀವಿ. ಯಾವುದೇ ಅಹಿತಕರ ಘಟನೆ ಆಗಬಾರ್ದು, ಆ ದಿಕ್ಕಿನಲ್ಲಿ ಪೂರ್ತಿ ನಮ್ಮ ಅಧಿಕಾರಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರಿ, ಟೋಟಲ್.
ಸರ್, ಈಗ ಕೆಲವು ಮಂಡಳಗಳು ಹೆಸರು ಮಾತ್ರಕ್ಕೆ ಪೆಂಡಾಲ್ದಿಂದ ಹೊರಗೆ ತೆಗಿತಾರೆ ಸ್ಟ್ಯಾಚ್ಯೂ, ಆಮೇಲೆ ಹಂಗೆ ಬಿಟ್ಟು ಬಿಡ್ತಾರೆ. ನೆಕ್ಸ್ಟ್ ಡೇ ಮಧ್ಯಾಹ್ನ ನಂತರ ಅದರ್ವೈಸ್ ಈವ್ನಿಂಗ್ ಬರ್ತಾರೆ, ಪ್ರೊಸೆಷನ್ ಕಂಟಿನ್ಯೂ ಮಾಡ್ತಾರೆ. ಸೊ ಡೆಲಿಬರೇಟ್ಲಿ ಡಿಲೇ ಮಾಡ್ತಾ ಇದ್ದಾರೆ. ಅನ್ಗೋಳದಲ್ಲಿನೂ ಇದೆ ಮತ್ತು ಸಿಟಿದಲ್ಲಿನೂ ಕೆಲವಿದೆ. ಮುಂಚೆ ಪ್ರೊಸೆಷನ್ ಬೆಳಗ್ಗೆ 6 ಗಂಟೆಗಿಂತ ಮುಂಚೆ ಮುಗೀತಿತ್ತು, ಈಗ ರಾತ್ರಿ 8 ಗಂಟೆಗೆ ಆಗ್ತಾ ಇದೆ ಕೆಲವು ಮಿಸ್ಚಿವಸ್ ಮಂಡಲ್ಸ್ ಇಂದ.
ಅದು ನಾನು ಒಂದು ಮೂರು ಏನು ಮುಖ್ಯ ಮುಖ್ಯ ಮಂಡಳಗಳು ಇದೆ, ಅವರ ಜೊತೆಗೆ ನಾವು ಒಂದು ಮೀಟಿಂಗ್ ಪ್ಲ್ಯಾನ್ ಮಾಡಿದ್ದೀವಿ ಶುಕ್ರವಾರ, ಶನಿವಾರ. ಈ ಪ್ರೊಸೆಷನ್ ಹೇಗೆ ಬೇಗ ಮಾಡ್ಬೋದು ಆ ದಿಕ್ಕಿನಲ್ಲಿ ಸ್ವಲ್ಪ ಚರ್ಚೆ ನಡೀತಾ ಇದೆ. ನಾವು ಅವರದು ಸಲಹೆಗಳು ತಗೊಳ್ತೀವಿ. ಮತ್ತು ಸುಮಾರು ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅಲ್ಲಿ. ಸೊ ಆ ಜಾಮ್ ಹೇಗೆ ಅವಾಯ್ಡ್ ಮಾಡಬೇಕು ಆ ದಿಕ್ಕಿನಲ್ಲಿ ಕೂಡ ನಾವು ಐಡಿಯಾ ತಗೊಳ್ತಾ ಇದ್ದೀವಿ. ಪಬ್ಲಿಕ್ಗೆ ಯಾವುದೇ ಐಡಿಯಾ ಇದ್ದರೆ ದಯವಿಟ್ಟು ನಮಗೆ ಶೇರ್ ಮಾಡಿ. ನಮ್ಮ ಮೀಡಿಯಾ ಬಾಂಧವರಿಗೆ ಕೂಡ ನಿಮಗೆ ಏನಾದರೂ ಐಡಿಯಾ ಇದ್ದರೆ please give it to us. ಈ ಶನಿವಾರ ರವಿವಾರ ನಾವು ಅದರ ಬಗ್ಗೆ ಒಂದು ತೀರ್ಮಾನ ತಗೊಳ್ತೀವಿ. It will be consensual, ಯಾಕಂದರೆ ಹಬ್ಬದ ಟೈಮ್ ಇದೆ, too much enforcement is also not good. ಅವರು ವಾಲಂಟಿಯರಿ ಆಗಿ ಯಾರು ಹೇಳಿದರೆ ಸರ್ ನಾವು ಮುಂದೆ ಹೋಗಬೇಕು, ನಮಗೆ ಅವಕಾಶ ಮಾಡಿಕೊಡಿ, ಆ ದಿಕ್ಕಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ that ಮುಂದಿನ ದಿನ ಅಟ್ಲೀಸ್ಟ್ 8-9 ಗಂಟೆ ಒಳಗಡೆ ಎಲ್ಲ ವಿಸರ್ಜನೆ ಕಂಪ್ಲೀಟ್ ಆಗುತ್ತೆ.
ಅಲ್ಲ, ಇವ್ರದ್ದು ಕಾಂಪಿಟೇಷನ್ ಇರ್ತದೆ when to for last immersion. ಅದಕ್ಕಾಗಿ ಅದು ಅನ್ಹೆಲ್ದಿ ಡೆವಲಪ್ಮೆಂಟ್ ಈಗ ರೀಸೆಂಟ್ ಇಯರ್ಸ್ ಇಂದ ಸ್ಟಾರ್ಟ್ ಆಗಿದೆ. ಮುಂಚೆ by dawn it used to close down, ಈಗ ನೆಕ್ಸ್ಟ್ ಈವ್ನಿಂಗ್ ಹೋಗ್ತಾ ಇದೆ.
S.